ನನ್ನ ಪಾಯಿಂಟ್ ಇರೋದು ಎಲೆಕ್ಷನ್ ಕಮಿಷನ್ನು ಚುನಾವಣೆ ಯಾವತ್ತು ಶುರುವಾಯಿತು ಇಂಡಿಯಾದಲ್ಲಿ ಅವತ್ತಿಂದ ಇದೆ.
ಅವಾಗ್ಲೂ ಎಲೆಕ್ಷನ್ ಕಮಿಷನ್ ಇತ್ತಲ್ಲ ಸರ್.
ಎಲೆಕ್ಷನ್ ಕಮಿಷನ್ನು ಈ ದೇಶ ಕನ್ವಿನ್ಸ್ ಆಗುವ ರೀತಿಯಲ್ಲಿ ಈ ಇಡೀ ಇಷ್ಟು ಆರೋಪಗಳಿಗೆ ಸಂಬಂಧಪಟ್ಟಂತೆ ಉತ್ತರ ಕೊಟ್ಟಿದ್ಯಾ? ಒಂದು ವೇಳೆ ಅವರು ಉತ್ತರ ಕೊಟ್ಟುಬಿಟ್ಟಿದ್ದಿದ್ರೆ ಸುಪ್ರೀಂ ಕೋರ್ಟ್ ಇಂಟರ್ವ್ಯೂನ್ ಆಗ್ತಕ್ಕಂಥ ಅವಶ್ಯಕತೆನೇ ಇರ್ತಾ ಇರಲಿಲ್ಲ.
ಸರ್,
ಇದು ಯಾರೇ ಕೇಳಿದ್ರು ಇದೇ ನಿಜ. ಸರಿಯಪ್ಪ, ಎಲೆಕ್ಷನ್ ಕಮಿಷನ್ ಸರಿಯಾಗಿ ಉತ್ತರ ಕೊಟ್ಟಿದ್ದೀರಿ, ಸುಪ್ರೀಂ ಕೋರ್ಟ್ ಯಾರು ಕೊಟ್ಟಿದ್ರು ಅವರ ಉತ್ತರ ಕನ್ವಿನ್ಸ್ ಆಗಿದ್ದೀನಿ ನಾನು ಆ ಉತ್ತರದಿಂದ. ಇಷ್ಟು ಕೋಟಿ ಡಿಲಿಷನ್ಸ್ ಇದೆಯಲ್ಲ, ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನನಗೆ ಕೊಟ್ಟಿದ್ದಾರೆ ಹೇಳಬೇಕಾಗಿತ್ತು.
ಅವ್ರು ಹೇಳಿದ್ದನ್ನ
ಬಂದಿಲ್ಲ ಅಂದಾಗ ನೀವು ಹೆಂಗೆ, ನೀವು ನಾನು ಆಧಾರ್ ತೊಗೊಳ್ಳಲ್ಲ, ನಾನು ಡ್ರೈವಿಂಗ್ ಲೈಸೆನ್ಸ್ ತೊಗೊಳ್ಳಲ್ಲ, ನಾನು ಪ್ಯಾನ್ ಕಾರ್ಡ್ ತೊಗೊಳ್ಳಲ್ಲ, ರೇಷನ್ ಕಾರ್ಡ್ ತೊಗೊಳ್ಳಲ್ಲ ಅಂತ ಹೇಳಿ ಮತದಾರನ ಆಚೆ ಇಡ್ತಕ್ಕಂಥ ಕೆಲಸ ಅಲ್ವಾ ಇದು? ಏನು ಕೊಡ್ತೀರಿ ಯದುಕುಮಾರ್? ನಿಮ್ಮ ಈ ಪೌರತ್ವನೋ ನಿಮ್ಮ ಗುರುತನ್ನೋ ಹೇಳಿ ನಮಗೆ ಅಂದರೆ ಏನೇನು ಕೊಟ್ಬಿಡ್ಬೋದು ನೀವು ಯದುಕುಮಾರ್?
ಸರ್ ಸರ್ಕಾರ ಹೇಳಿದಂಥದ್ದು ಸುಮಾರು
ನಿಮ್ಮ ಪರ್ಸಲ್ ಒಂದು ಆಧಾರ್ ಕಾರ್ಡ್ ಇಟ್ಟಿರ್ಬೋದಾ ನೀವು? ಒಂದು ಪ್ಯಾನ್ ಕಾರ್ಡ್ ಇಟ್ಟಿರ್ಬೋದಾ? ಡ್ರೈವಿಂಗ್ ಲೈಸೆನ್ಸ್ ಇಟ್ಟಿರ್ಬೋದಾ? ಇಷ್ಟ ನೀವು ಕೊಡೋಕ್ಕೆ ಸಾಧ್ಯ? ಮ್ಯಾಕ್ಸಿಮಮ್ ರೇಷನ್ ಕಾರ್ಡ್ ಕೊಡ್ಬೋದು. ಇದ್ಯಾವುದು ನಾನು ಒಪ್ಪಲ್ಲ ಅಂದ್ಬಿಟ್ರೆ ಅರ್ಥ ಏನು ಅಂತ ನನ್ನ ಪಾಯಿಂಟು. ಯಾರೇ ಆಗಿರಲಿ, ಯದು ಆದರೂ ಇದೇ ಪ್ರಶ್ನೆ, ನಟರಾಜ್ ಗೌಡ್ರಾದ್ರೂ ಇದೇ ಪ್ರಶ್ನೆ ನಮ್ಮದು.
ಸರ್, ಹಾಗಾದ್ರೆ 22 ಪ್ಯಾರಾಮೀಟರ್ಸ್ ಇದೆ ಸರ್, ಏನೇನು ಡಾಕ್ಯುಮೆಂಟ್ಸ್ ಸರ್ಕಾರದ ಪರವಾಗಿ ಕೊಡೋದಂಥದ್ದು, ಅದ್ರಲ್ಲಿ ಯಾವ್ದಾದ್ರು ಕೊಡ್ಬೋದು ಅಂತಂದು ಹೇಳಿರುವಂಥದ್ದು ಸರ್.
ಹಾಂ ಹಾಂ
ಇವಾಗ ಕರೆಕ್ಷನ್ಸ್ ಮಾಡಿ, ಇವಾಗ ಚುನಾವಣೆ ಆಯೋಗ ನಾವು ಇಲ್ಲೇ ಡಿಬೇಟ್ ಮಾಡಿದಂತ ಚುನಾವಣೆ ಆಯೋಗ ಹೇಳಿದ್ ಈ ಮಿಸ್ಸಿಂಗ್ ಇದೆಯಲ್ಲ 22 ಲಕ್ಷ ಏನೋ ಅದನ್ನ ಹುಡುಕೊಡಿ ಅಂತ ರಾಜಕೀಯ ಪಕ್ಷಗಳಿಗೆ ಕೇಳ್ತು.
ಓಕೆ
ಯಾರು ಆರೋಪ ಮಾಡ್ತಾ ಇದ್ದಾರೆ ಇವ್ರು ಸೈಲೆಂಟ್ ಆಗಿದ್ರಲ್ಲ, ಇವ್ರು ಯಾಕೆ ಸರ್ ಅಷ್ಟು ಇದ್ರಲ್ಲಿ ಒಂದು 50% ಹುಡ್ಕೊಡ್ಬೇಕಾಗಿತ್ತಲ್ಲ, ಇವ್ರು ಇದ್ದಾರೆ ಅಂತ ಅಂದ್ಬಿಟ್ಟು ಯಾವ್ದು ಅದ್ರಲ್ಲಿ ಮಾತ್ರ ಮೌನ, ದಿವ್ಯ ಮೌನ ಇದ್ ಮಾಡ್ತಾರೆ, ರೋಡಲ್ಲಿ ಹೋಗಿ ಇದ್ ಮಾಡುವಂಥದ್ದು ಏನಾಗುತ್ತೆ? ನೀವು ಸೋಲ್ತೀರಾ ಅನ್ನೋದು ಖಂಡಿತವಾಗಿ ನಿಮ್ಗೆ ಬುದ್ಧಿ ಇದೆ ಅಂತ. ಮತ್ತೆ ಇವ್ರು ತಲಾದಾಯದ ಬಗ್ಗೆ ನಟರಾಜ್ ಗೌಡರು ತುಂಬಾ ಹೇಳ್ತಾ ಇದ್ರು, 60 ವರ್ಷ ನೀವು ಮಾಡಿದ್ರೆ, 60 ವರ್ಷ ನೀವೇ ಹೇಳಿದ್ದು, ಆಮೇಲೆ ನಿಮ್ ಪಾರ್ಟ್ನರು ಜಂಗಲ್ ರಾಜು ಅದನ್ನ ತಾನೇ ಕಿತ್ತೋಗ್ದಿತ್ತಾನೆ ಜನ ಇದ್ ಮಾಡಿದಂತದ್ದು. ಇವಾಗ್ಲಾದ್ರೂ ಜನ ಅಲ್ಲಿ ಏನೋ ಲೈಟೋ ಕರೆಂಟೋ ರೋಡೋ ಏನೋ ನೋಡ್ತಾ ಇದ್ದಾರೆ, ಅದನ್ನ 60 ವರ್ಷಗಳ ಕಾಲ ತುಂಬಾ ಅವ್ರಿಗೆ ಬಚ್ಚಿಟ್ಟು ಬುಚ್ಚಿಟ್ಟು ಮಾಡಿದ್ ನೀವೇ ತಾನೆ.
ಓಕೆ
ನೀವೇನು ರಾಜ್ಯಕ್ಕೆ ಎಲ್ಲ ಇದಕ್ಕೆ ಉತ್ತರ ಕೊಡ್ತೀರಾ?
ಈಗ 927 ಮತದಾರರು ಒಂದೇ ಮನೆಯಲ್ಲಿ ಯಾವ ರೀತಿ ಇದ್ದಾರೆ ಅಂತ ನಾವು ಬಿಜೆಪಿಯನ್ನು ಪ್ರಶ್ನೆ ಮಾಡ್ತಾ ಇಲ್ಲ.
ಹ್ಞೂ
ಫಸ್ಟ್ ನಾವು ಪ್ರಶ್ನೆ ಮಾಡಿದ್ದು ಚುನಾವಣಾ ಆಯೋಗನ.
ಎಲೆಕ್ಷನ್ ಕಮಿಷನ್. ಹ್ಞೂ
ಎಲೆಕ್ಷನ್ ಕಮಿಷನ್ಗಿಂತ ಬಿಜೆಪಿಯವರು ಯಾಕೋ ಬಲವಿಲ್ಲ ಅಂತ ಒದ್ದಾಡ್ತಾರೆ ಈ ಪ್ರಶ್ನೆಗೆ.
ಹ್ಞೂ ಹ್ಞೂ
ನೋಡ್ರಿ, ನೀವು ಹೇಳ್ದಂಗೆ 142 ಕೋಟಿ ಆಧಾರ್ ಕಾರ್ಡಲ್ಲಿ ಯಾವುದೇ ಎರರ್ ಇಲ್ದಲೆ, ತಪ್ಪುಗಳಿಲ್ದಲೆ ಬಿಡಲ್ಲ, ಮಾಡಿಸ್ತೀವಲ್ವಾ?
ಹ್ಞೂ ನಿಮ್ಮ ಹೆಸರು ತಪ್ಪಂದ್ರೂ ನೀವು ಬಿಡಲ್ಲ ನಟರಾಜ್ ಗೌಡ, ಇಮಿಡಿಯೇಟ್ ಕರೆಕ್ಷನ್ ಮಾಡಿಸ್ಬಿಡ್ತೀರ ಅದನ್ನು. ಒಂದು ತಪ್ಪಾಗಲ್ಲ. ಯಾವ್ದಾದ್ರು ಮನೆ ಅಡ್ರೆಸ್ 0 ಅಂತ ಬಂದಿದೆಯಾ ಅದರಲ್ಲಿ?
ಬಂದಿಲ್ಲ, ಬಂದಿಲ್ಲ.
ಒಂದು ಮನೆ ಅಡ್ರೆಸ್ 0. ಆಮೇಲೆ ಅದೇ ಇನ್ನೊಂದು ಪ್ರಶ್ನೆ ಐತಲ್ಲಿ, ನನಗೆ ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ರು ಒಬ್ರು, ಇನ್ನೂ ಮತ್ತೊಬ್ಬ ಪತ್ರಕರ್ತರು ಮಾತಾಡ್ತಾ ಇದ್ರು, ಸುಭಾಷ್ ಹೋಗಾರ್ ಸರ್ ಚೆನ್ನಾಗಿ ಹೇಳ್ತಾ ಇದ್ರು ಅವರು. ನೋಡಿ ಸ್ವಾಮಿ, ನಾವು ಬೀದಿ ದೀಪದ ಕೆಳಗಡೆ ಮಲಗಿರೋನ್ಗೆ, ರೈಲ್ವೆ ಟ್ರ್ಯಾಕ್ ಹತ್ರ ಮಲಗಿರೋನ್ಗೆ, ಯಾವುದೋ ಮೆಟ್ರೋ ಬ್ರಿಡ್ಜ್ ಕೆಳಗಡೆ ಮಲಗಿರೋನ್ಗೆ ಅವನಿಗೂ ಒಂದು ಮತದಾನದ ಹಕ್ಕು ಕೊಡಬೇಕು ಅಂತ ಹೇಳಿ ಅವನ ಮನೆನ 0 ಹಾಕಿದ್ದೀವಿ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ಇವತ್ತು ಈ ಮೆಟ್ರೋ ಸ್ಟೇಷನ್ ಬ್ರಿಡ್ಜ್ ಕೆಳಗಡೆ ಮಲಗಿರ್ತಕ್ಕಂಥ ವ್ಯಕ್ತಿ ಇನ್ನೊಂದು ಕ್ಷೇತ್ರ ಕೆಳಗಡೆ ನಾಳೆ ಮಲಗಿಬಿಟ್ರೆ ಅವ್ನು ಎಲ್ಲಿ ಬಂದು ಓಟ್ ಹಾಕಬೇಕು ಅಂತ, 0 ಅಂತ ನೀವು ಕನ್ಸಿಡರ್, ಎಲ್ಲಿ ಓಟ್ ಹಾಕಬೇಕು ಅಂತ. ಇದಕ್ಕೆ ಉತ್ತರ ಇಲ್ವಾ ಇವಾಗೆಲ್ಲ ಎಲ್ಲವಕ್ಕೂ ಅಂತ?
ಇಲ್ಲ, ಇದಕ್ಕೆ ಉತ್ತರ ಕೊಡಬೇಕಾದ ಚುನಾವಣಾ ಆಯೋಗ.
ಹ್ಞೂ
ಬಿಜೆಪಿ ಯಾಕೆ ಅದನ್ನು ಡಿಫೆಂಡ್ ಮಾಡ್ತಾ ಇದೆ ಗೊತ್ತಿಲ್ಲ. ತಪ್ಪನ್ನು ತಪ್ಪು ಅಂತ ಹೇಳೋಕೆ ಬಿಜೆಪಿಗೂ ಧೈರ್ಯ ಬೇಕು.
ಹ್ಞೂ
ಅಂದ್ರೆ ಹೇಳ್ತಾ ಇಲ್ಲ ಬಿಜೆಪಿ ಅದನ್ನು ಡಿಫೆಂಡ್ ಮಾಡ್ತಾ ಇದೆ ಅಂದ್ರೆ ಬಿಜೆಪಿದು ಪಾತ್ರ ಇದೆ, ಲೋಪಗಳಲ್ಲಿ ಪಾತ್ರ ಇದೆ, ಕಳ್ಳತನದಲ್ಲಿ ಪಾತ್ರ ಇದೆ ಅಂತ ಒಂದು ಜನಗಳು ಭಾವಿಸ್ತಾ ಇದ್ದಾರೆ.
ಹ್ಞೂ
ನಾವು ಅದನ್ನೇ ಭಾವಿಸಿರೋದು.
ಹ್ಞೂ
ಈಗ ಅಲ್ಲಿ ಬಿಹಾರಲ್ಲಿ ತುಂಬಾ ಜನ ನಮ್ಮನ್ನು ಬಂದು ಭೇಟಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದನ್ನು ಚುನಾವಣಾ ಆಯೋಗಕ್ಕೂ ಕೊಟ್ಟಿದ್ದೀವಿ.
ಓಕೆ,
ಯಾರ್ಯಾರು ಮತಪಟ್ಟಿಯಿಂದ ಬಿಟ್ಟೋಗಿದೆ, ಈವನ್ ದೆಹಲಿಗೆ ಹೋಗಿ rahul gandhi ಈಗ ಈಗ
ನೀವೆಲ್ಲ ಮೌನವಾಗಿದ್ದೀರಾ ಅಂತ ಯದುಕುಮಾರ್ ಹೇಳ್ತಿರೋದು. ನೀವು ಸೈಲೆಂಟ್ ಆಗಿದ್ದೀರಾ, ಅದನ್ನ ಡೀಟೇಲ್ಸ್ ಆಗಿ
ಸರ್
ನೀವು
ಕೊಡ್ತಾ ಇಲ್ಲ ನೀವು ಅಂತ.
22 ಲಕ್ಷ ಕಳುವಾಯ್ತಲ್ಲ ಸರ್,
ನೋಡ್ಬೇಕು, ಇಲ್ಲ ಕೇಳಿ ಕೇಳಿ
ಕೇಳಿ.
ಅದನ್ನ ಹೇಳ್ಬೇಕಲ್ಲ ಸರ್ ಅವರು.
ಹಾಂ
ಈಗ ಚುನಾವಣಾ ಆಯೋಗ ಇದೆ, ಕೇಂದ್ರ ಸರ್ಕಾರ ಇದೆ, ಅಲ್ಲಿ ರಾಜ್ಯ ಸರ್ಕಾರನೂ ಇದೆ.
ಹ್ಞೂ ಹ್ಞೂ
ನೀವು ವಿರೋಧ ಪಕ್ಷದವ್ರು ನೀವು ಹುಡಿಕೊಡಿ ಹುಡಿಕೊಡಿ ಅಂತ ಕೇಳೋದು ಬಾಲಿಶ ಇವ್ರದ್ದು.
ಹ್ಞೂ
ಆದ್ರೂ ಕೂಡ ನಮ್ಮ ಕಾರ್ಯಕರ್ತರು ಅಲ್ಲಿ ಯಾವ್ಯಾವ ಮತಪಟ್ಟಿನ ಮತಗಟ್ಟೆನಲ್ಲಿ ಎಲ್ಲೆಲ್ಲಿ ಲೋಪ ಆಗಿದೆ ಅವ್ರು ತೊಡಕ್ ಕೊಟ್ಟಿದ್ದಾರೆ.
ಎರಡು ರಿಪ್ಲೈನೂ ಬಂದಿಲ್ಲ ಸರ್,
ಒಂದ್ ನಿಮಿಷ ಇರ್ರಿ,
BLOಗಳು
ಎರಡೇ ಎರಡು ರಿಪ್ಲೈ ಬಂದಿಲ್ಲ ಸರ್.
ಕೊಟ್ಟಿದ್ದಾರೆ. ಖುದ್ದಾಗಿ ಕೆಲವು ಜನ ಬಿಹಾರಿಂದ ದೆಹಲಿಗೆ ಹೋಗಿ rahul gandhi ಅವರನ್ನ ಮೀಟ್ ಮಾಡಿ ನಾವೆಲ್ಲ ಬದುಕಿದ್ದೀವಿ, ನಾವೆಲ್ಲ ಇದ್ದೀವಿ, ಬಟ್ ನಮ್ಮ ಹೇಳ್ತಾ ಇದ್ದಾರೆ, ಪಟ್ಟಿಯಿಂದ ನಮ್ಮನ್ನು ಕಿತ್ತಾಕಿದ್ದಾರೆ ಅಂತ ಹೋಗಿ ಭೇಟಿ ಮಾಡಿದ್ದಾರೆ.
ಹ್ಞೂ ಹ್ಞೂ ಸತ್ತೋಗಿದೆ ಅಂತ ಇವ್ರು ಹೇಳ್ತಾ ಇದ್ದಾರೆ. ಹ್ಞೂ
ಸೊ ಇದು ನಡೀತಾ ಇರ್ತಕ್ಕಂಥ ವಿಷಯ. ನಾವು ಮತಾಧಿಕಾರ ಯಾತ್ರೆ ನಾವು ಮಾಡ್ತಾ ಇದ್ರೆ ಇವರು ಗುಸ್ಪೇಟೆಯ ಯಾತ್ರೆ ಅಂತ ಇವ್ರು ಮಾಡೋದಾದ್ರೆ ರಕ್ಷಾ ಯಾತ್ರೆ ಅಂತ, ನುಸುಳುಕೋರರ ರಕ್ಷಣೆಯ ಯಾತ್ರೆ ಅಂತ ಇವ್ರು ಮಾಡ್ತಾ ಇದ್ದಾರೆ ಅಂದ್ರೆ, ನುಸುಳುಕೋರು ಅಂದ್ರೆ ನಿಮ್ಗೆ ಗೊತ್ತಿದ್ಯಾ?
ಗುಸ್ಪೈತಿಯ ರಕ್ಷಾ ಯಾತ್ರ, ಬಚಾವ್ ಯಾತ್ರೆ, ರಕ್ಷಣಾ ಯಾತ್ರೆ ಅಂತ. ಓಕೆ.
ಯಾರು ಅಂತ ನಿಮ್ಗೆ ಗೊತ್ತಿದ್ಯಾ?
ಹ್ಞೂ
ಯಾರಿದ್ರೆ 11 ವರ್ಷ ನೀವೇ ಕೇಂದ್ರದಲ್ಲಿ ಇದ್ದೀರಲ್ಲ, ಯಾಕೆ ಅವ್ರನ್ನ ಎತ್ತು ಹೊರಗಡೆ ಹಾಕಬಾರ್ದು?
ಹ್ಞೂ ಹೋಮ್ ಮಿನಿಸ್ಟ್ರಿ ಏನು ಮಾಡ್ತಿತ್ತು ಅಂತನಾ?
ನಾನು ಕೇಳಿ ಈಗ ಯಾವ ನುಸುಳುಕೋರರು ಕೂಡ ಇಲ್ಲಿ ಇರ್ಲಿಕ್ಕೆ ಯಾವುದು ಅನಧಿಕೃತವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ
ಕೇಂದ್ರ ಸರ್ಕಾರ ಅನುಮತಿ ಕೊಟ್ರೆ, ಗೃಹ ಇಲಾಖೆ ಅನುಮತಿ ಕೊಟ್ರೆ ಬದುಕ್ಬೋದು, ಅವ್ರು ಉಳಿಬೋದು. ಇಲ್ಲ ಅಂದ್ರೆ ನೀವು ಅವ್ರನ್ನ ತೆಗೆದು ಆಚೆ ಹಾಕ್ಬೇಕಲ್ಲ, ಯಾಕೆ ಹಾಕಿಲ್ಲ? 3 ಲೋಕಸಭಾ ಚುನಾವಣೆಗಳು ನಿಮ್ಮ ಕೇಂದ್ರ ಸರ್ಕಾರದಿಂದಲೇ ಆಗಿದೆ.
ಹ್ಞೂ
14ಲ್ಲಾಗಿದೆ, 19ಲ್ಲಾಗಿದೆ, 24ರಲ್ಲಾಗಿದೆ. ಆ ಸಮಯದಲ್ಲಿ ನಿಮ್ಗೆ ಅವರು ನುಸುಳುಕೋರು ಅಂತ ಗೊತ್ತಿಲ್ವಾ? ಈಗ ನುಸುಳುಕೋರು ಅಂತ ಯಾರು ಗೊತ್ತಾಗಿದೆಯಾ? ಗೊತ್ತಾಗಿದ್ರೆ ಲಿಸ್ಟ್ ಮಾಡ್ಬಿಟ್ಟು ಅವ್ರನ್ನ ಆಚೆಗೆ ಹಾಕಿ. ಆದರೆ ನೀವು ಚುನಾವಣೆ, ಲೋಕಸಭಾ ಚುನಾವಣೆಯಲ್ಲಿ ಅದು ನುಸುಳುಕೋರಲ್ಲ, ಈಗ ವಿಧಾನಸಭಾ ಚುನಾವಣೆಯಲ್ಲಿ ನುಸುಳುಕೋರು ಅಂತ ನಿಮ್ಗೆ ಅನಿಸ್ತಾ ಇದೆಯಾ?
ಹ್ಞೂ
ಆಮೇಲೆ ಚುನಾವಣಾ ಆಯೋಗದ ಜವಾಬ್ದಾರಿ ಅಲ್ಲ, ಯಾರು ಪೌರತ್ವ ಯಾರದ್ದು ತೀರ್ಮಾನ ಮಾಡೋದು ಗೃಹ ಸಚಿವಾಲಯ, ಕೇಂದ್ರ ಸರ್ಕಾರ ಮಾತ್ರ.
ಓಕೆ.
ಚುನಾವಣಾ ಆಯೋಗ ಚುನಾವಣೆ ಯಾರೇ
ಎಪಿಕ್ ಕಾರ್ಡ್ ಮಾತ್ರ ಇಶ್ಯೂ ಮಾಡ್ಬೇಕು ಅವರು.
ಅರ್ಹ ನಾಗರಿಕ ಇದ್ರು ಕೂಡ ಅವನು ಯಾರು ಅಪರಾಧಿ ಆಗಿರ್ಲಿ, ನಿರಪರಾಧಿ ಆಗಿರ್ಲಿ, ಬಡವ ಆಗಿರ್ಲಿ, ಬಲ್ಲಿದ ಆಗಿರ್ಲಿ, ಕಮ್ಯುನಿಟಿ ಯಾವುದೇ ಆಗಿರ್ಲಿ, ಅವರು ತಾರತಮ್ಯ ಮಾಡಂಗಿಲ್ಲ. ಅವ್ರಿಗೊಂದು ವೋಟರ್ ID ಕೊಟ್ಟು ಅವ್ರು ಮತದಾನ ಮಾಡೋ ಹಕ್ಕನ್ನು ಕೊಡಬೇಕಾದ್ದು ಚುನಾವಣಾ ಆಯೋಗದ ಕೆಲಸ. ಚುನಾವಣಾ ಆಯೋಗ ಆ ಕೆಲಸ ಪೌರತ್ವ ವಿಷಯ ಮಾಡೋ ಕೆಲಸ ಜವಾಬ್ದಾರಿ ಅವ್ರದ್ದಲ್ಲ.
ಪೌರತ್ವ ಡಿಸೈಡ್ ಮಾಡೋದು ಅವ್ರ ಕೆಲಸ ಅಲ್ಲ. ಹ್ಞೂ
ಈ ಸಮಯ ಅದಲ್ಲ, ಚುನಾವಣಾ ಸಮಯ ಅದಲ್ಲ.
ಓಕೆ.
ಕೇಂದ್ರ ಸರ್ಕಾರ ತೀರ್ಮಾನ ಮಾಡಬೇಕಾದದ್ದು ಪೌರತ್ವದ್ದು. ಎರಡನೇದು ನುಸುಳುಕೋರರ ಬಗ್ಗೆ ಮಾತಾಡಬೇಕಾದ್ದು ಬಿಜೆಪಿ ಮಾತಾಡ್ತಾ ಇದೆ ಅಂದ್ರೆ ಅವರು ಕೇಂದ್ರ ಸರ್ಕಾರದ ಶೇಮ್ ಶೇಮ್ ಮಾಡ್ತಾ ಇದಾರೆ ಅಂತ ಅರ್ಥ, ನಾಚಿಕೆಗೇಡು ಅಂತ.
ಓಕೆ.
ಬಿಹಾರದ ಬಿಜೆಪಿನವರು ಅದನ್ನು ಮಾಡಿದ್ರೆ ಗೃಹ ಇಲಾಖೆ ಯಾರ್ದಿದೆ?
ಹ್ಞೂ ಓಕೆ.
ಕೇಂದ್ರ ಸರ್ಕಾರದಲ್ಲಿ ಮುಖ್ಯ ಪ್ರಧಾನಮಂತ್ರಿ.